ರಾಮಸಂದ್ರದಲ್ಲಿ ನಿಮ್ಮ ಉಗ್ರಾಣದ ಮನೆ ಖಾಲಿ ಇದೆಯಂತಲ್ಲ, ಅದನ್ನ ನಂಗೆ ಕೊಡೋಕ್ಕಾಗತ್ತಾ?
ಅದು ಮನೆ ಅಂತ ಹೇಳಕ್ ಆಗ್ತೈತೆ ತಾಯಿ. ಪೂರ್ತ ಗೋಡೆ ಅರ್ಧ ಬಿದ್ದೋಗೈತೆ, ಅಂಚು ಆರೋಗೈತೆ.
ಇದ ಬ್ಲ್ಯಾಕ್.
ಒಂದಿಷ್ಟು ಪಾತ್ರೆಗಳು ಬೇಕಿತ್ತು, ಅದಕ್ಕೆ ಅತ್ತೆನ ಕೇಳೋಣ ಅಂತ ಬಂದೆ.
ನನ್ನ ಮನೇಲಿ ಇನ್ನೂ ನಿಂದ ಯಾವ ಪಾತ್ರನೂ ಉಳ್ದಿಲ್ಲ.
ಎಲ್ಲ ಚಿನ್ನ ಕೊಟ್ರಾ?
ಹ್ಮ್.
ಹಾಗೆ ಗಂಡ ಆದವನಿಗೆ ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ಸಾಕೋ ಜವಾಬ್ದಾರಿನೂ ಇರುತ್ತೆ, ಅದ್ ಗೊತ್ತಾ?
ಏ
ನಾನು ಕುಂಬಾರ್ಗೇರಿಗೆ ಹೋಗಿ ನಾಲ್ಕು ಮಡಕೆನಾದ್ರೂ ತರ್ತೀನಿ, ಇವನ್ ಇಲ್ಲೇ ಬಿಟ್ಟು ಹೋಗ್ಲಾ?
ಅಲ್ಲಿ ಕುಕ್ಕಾಕವನ್ನ.
ಅಪ್ಪಣ, ಚೆನ್ಗ ಬಂದ್ರು, ಊಟಕ್ಕೆ ತಡ ಆಗತ್ತೆ.
ಚಿಪ್ಪಕ್ಕ.
ಏ ಅಪ್ಪಣ, ಊಟಕ್ಕೆ ಹೋಗ್ಬೇಕಾದ್ರೆ ಬರೀ ಕೈಲಿ ಹೋಗ್ತಾರನ? ತಗ.
ಅಯ್ಯೋ, ಸುಸ್ತಾಗ್ತಾ ಇದೆಯಾ ಪುಟ್ಟವ್ವ?
ಇಲ್ಲ ಕಣ್ಬಿಡ್ರವ, ಇದೆಲ್ಲ ಏನ್ ಮಹಾ, ನಮ್ಗೆಲ್ಲ ಅಭ್ಯಾಸ ಆಗೋಗಿದೆ.
ಆದ್ರೂ ನನ್ನಿಂದ ಸುಮ್ಮನೆ ನಿಂಗೆ ತೊಂದರೆ ಆಯ್ತು. ಸ್ವಲ್ಪ ಸುಧಾರಿಸ್ಕೊಂಡು ಈ ಮಡಕೆನೆಲ್ಲ ತಗೊಂಡು ಹೋಗಿ ಮನೆ ಜಗಲಿ ಮೇಲಿಡು. ನಾನು ಮಕ್ಕಳನ್ನ ಅತ್ತೆ ಮನೇಲಿ ಬಿಟ್ಟಿದ್ದೀನಿ, ಹೋಗಿ ಕರ್ಕೊಂಡು ಬಂದ್ಬಿಡ್ತೀನಿ. ಹಾ
ಸರಿ ಕಣ್ರವ.
ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ.
ರಾಮಣ್ಣ, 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 ಪಾರ್ವತಿ, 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 ಏಳೆ ಏಳು. ರಾಮಣ್ಣ ಎಲ್ಲೇ?
ಆ
ರಾಮಣ್ಣ ಎಲ್ಲಿ ಹಿಂದೆ?
ಇಲ್ಲೇ ಎಲ್ಲೋ ಆಡ್ಕೋತಿದ್ದ.
ನಿಮ್ಮ ಅಪ್ಪಯ್ಯ ಎಲ್ಲಿ?
ಅಜ್ಜಿ ಚಿಪ್ಪಕನ್ ಜೊತೆ ಎಲ್ಲೋ ಹೋದ್ರು.
ಅಯ್ಯೋ ದೇವ್ರೆ, ಎಲ್ಲಿ ಹೊರಟೋದ? ಬಾ ಹೇಳು. ಅಯ್ಯೋ ಪಾರ್ವತಿ, ನಿಮ್ಮ ಅಪ್ಪಯ್ಯ ಅಲ್ಲಿ ಕೂತಿದ್ದಾರೆ. ರಾಮಣ್ಣ ಏನಾದ್ರು ಬಂದ ಕೇಳ್ಕೊಂಬ ಹೋಗು.
ಊಟ ಗೀಟ ಮಾಡ್ಕೊಳ್ಳೋಣ ಅಂತ.
ಅಪ್ಪಯ್ಯ,
ಇಲ್ಲಿಗೆ ಯಾಕೆ ಬಂದೆ? ನಡಿಯ ಮನೆಗೆ.
ರಾಮಣ್ಣ ಇದ್ದಾರ ಅಂತ ಕೇಳಕ್ ಬಂದೆ.
ರಾಮಣ್ಣು ಇಲ್ಲ, ಭೀಮಣ್ಣು ಇಲ್ಲ, ನಡಿ ಹೋಗು.
ಪಾರ್ವತಿ, ನೀನ್ ಇಲ್ಲಿ ದೇವಸ್ಥಾನದ ಕಟ್ಟೆ ಮೇಲೆ ಕೂತಿರು, ನಾ ಬೇಗ ಬಂದ್ಬಿಡ್ತೀನಿ. ಹಾ ಹೋಗು. ರಾಮಣ್ಣ, ರಾಮಣ್ಣ, ಐನೂರೇ, ರಾಮಣ್ಣನೆಲ್ಲಾದ್ರೂ ನೋಡಿದ್ರ?
ಯಾಕವ್ವ ಮನ್ಯಾಗಿಲ್ವಾ?
ಇಲ್ಲ, ಎಲ್ಲ ತಪ್ಪಿಸ್ಕೊಂಡ್ಬಿಟ್ಟಿದ್ದಾನೆ.
ಶಿವಶಿವನೇ, ಎಲ್ಲೋಯ್ತಿ ಮಗಿ?
ರಾಮಣ್ಣ, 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 ರಾಮಣ್ಣ,
ರಮಣ, ರಮಣ, ರಮಣ,
ರಾಮಣ್ಣ, ನನ್ ಮಗ ರಾಮಣ್ಣ ನೋಡ್ದಿ ಅಜ್ಜಿ?
ಇಲ್ಲ ಕಣ್ರವ್ವ, ನಾನು ನೋಡ್ಲಿಲ್ಲ.
ರಾಮಣ್ಣ, ಗಿಡ್ಡೇಗೌಡ್ರೆ, ಗಿಡ್ಡೇಗೌಡ್ರೆ, ರಾಮಣ್ಣ ನೋಡಿದ್ರಾ?
ಓ
ನಾನೆಲ್ಲೂ ನೋಡ್ಲಿಲ್ವಲ್ಲ ಅವ.
ಏನಣ್ಣ, ನಮ್ ರಾಮಣ್ಣ ಈ ಕಡೆ ಬಂದ?
ಬರ್ಲಿಲ್ಲ.
ರಾಮಣ್ಣ, ರಾಮಣ್ಣ, ರಾಮಣ್ಣ!